ಸರ್, ಇಲ್ಲಿ ಜನಕ್ಕೆ ನರದೃಷ್ಟಿ ಅಂತಾರೆ, ಕಣ್ಣು ದೃಷ್ಟಿ. ಒಬ್ಬರಿಗಿದ್ದಂಗೆ ಇನ್ನೊಬ್ಬರಿಗಿರಲ್ಲ, ಒಂದು ಕಣ್ಣಿದ್ದಂಗೆ ಮತ್ತೊಂದು ಕಣ್ಣಿರಲ್ಲ. ಆ ಒಂದು ಕಣ್ಣಿಗಾಗಿ ದೃಷ್ಟಿ ತೆಗಿತಾರೆ. ಅದಾದ್ಮೇಲೆ ಮೈ ಕೈ ನೋವು ತುಂಬಾ ಇರುತ್ತೆ. ಈ ಮಂಡಿ ನೋವುಗಳು, ಈ ಕೀಲುಗಳು, ಈ ಭುಜಗಳು ನೋವುಗಳು ಎಲ್ಲದಕ್ಕೂ ತುಂಬಾ ಅನುಕೂಲ ಆಗುತ್ತೆ. ಕೆಟ್ಟ ಕನಸುಗಳು ಬರ್ತಾ ಇರ್ತವೆ. ಮೈನ್ ವಿಶೇಷವಾಗಿ ಏನಪ್ಪಾ ಅಂದ್ರೆ ಮಲ್ಕೊಂಡಾಗ ಕೆಟ್ಟ ಕನಸುಗಳು, ಆ ಕನಸುಗಳಿಗೆ ಇದು ತುಂಬಾ ಅನುಕೂಲ ಆಗುತ್ತೆ. ಅದಕ್ಕಾಗಿ ನಾವು ದೃಷ್ಟಿ ತೆಗಿತಾ ಇರ್ತೇವೆ ಇಲ್ಲಿ. ಈ ದೃಷ್ಟಿ ತೆಗೆಯೋದ್ರಿಂದ ಸಾವಿರಾರು ಜನಕ್ಕೆ ತುಂಬಾ ಅನುಕೂಲ ಆಗಿದೆ, ಅನುಕೂಲ ಆಗ್ತಾನೂ ಐತೆ. ಅದಕ್ಕಾಗಿ ಈ ಜನ ಇವತ್ತು ಇಲ್ಲಿ ದೃಷ್ಟಿಗಾಗಿ ಈ ತರ ಲೈನಲ್ಲಿ ಕಾಯ್ತಾ ಇರ್ತಾರೆ ಗುರುಗಳು.
ಯಾವಾಗ ಯಾವ ದಿನದಲ್ಲಿ ದೃಷ್ಟಿ ತೆಗಿತಾರೆ?
ಸರ್, ನಾವು ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆದಲ್ಲಿ ತೆಗಿತೀರಿ. ಹೌದು
ಈ ಕ್ಷೇತ್ರದಲ್ಲಿ ಯಾಕೆ ದೃಷ್ಟಿ ತೆಗಿಸ್ಬೇಕು, ಏನ್ ಮಹಿಮೆ ಏನು ಅಂತ?
ಸರ್, ಇಲ್ಲಿ ಬಂದು ಗುರುಗಳು ಆಜ್ಞೆ, ನಮ್ಮ ರಾಮಯ್ಯ ಅವರು ಗುರುಗಳಾದಂಥವ್ರು ಈ ಬರೋ ಭಕ್ತಾದಿಗಳಿಗೆ, ಯಾಕಂದ್ರೆ ಒಬ್ಬರೇ ಇದನ್ನ ಸಾಕಾರ ಮಾಡೋಕ್ಕಾಗಲ್ಲ. ಸೊ ಅವರ ಆಧೀನದಲ್ಲಿ ನಮಗೆ ಕೊಟ್ಟಂತ ಒಂದು ಶಕ್ತಿಯಿಂದ, ಆ ತಾಯಿ ಜಗನ್ಮಾತೆ ಆಶೀರ್ವಾದದಿಂದ ಬರೋ ಭಕ್ತಾದಿಗಳಿಗೆ ದೃಷ್ಟಿ ತೆಗೀರಿ, ಅವ್ರ ಅನುಕೂಲ ಮಾಡಿಕೊಡಿ ಅಂತಂದ್ಬಿಟ್ಟು ಆ ಗುರುಗಳಾದಂಥವ್ರು ನಮ್ಮ ರಾಮಯ್ಯವರು ನಮಗೆ ಪೂಜ್ಯ ಗುರುಗಳು ನಮಗೆ ಇದನ್ನ ದಾರಿ ಮಾಡಿಕೊಟ್ಟಿದ್ದಾರೆ ಗುರುಗಳು.
ನಿಮ್ಗೆ ಯಾರಾದ್ರೂ ಬಂದು ಏನಾದ್ರು ಹೇಳಿದ್ರ ದೃಷ್ಟಿ ತೆಗೆದ್ರಿಂದ ನಮಗೆ ವಾಸಿ ಆಯ್ತು?
ಸರ್, ತುಂಬಾ ತುಂಬಾ ಜನ ಬರ್ತಾ ಇರ್ತಾರಲ್ಲ, ಲಾಸ್ಟ್ ವಾರ ಬಂದವ್ರು ಈ ವಾರ ಬರ್ತಾರೆ. ಈ ವಾರ ಬಂದಾಗ ನಾವು ಕೇಳ್ತೀರ ಅವ್ರನ್ನ, ಹೆಂಗಿದೆ ಪರವಾಗಿಲ್ವಾ ಅಂತಂದ್ರೆ, ತುಂಬಾ ಪರವಾಗಿಲ್ಲ ಸಮಯ ಚೆನ್ನಾಗೈತೆ, ಇದನ್ನ ಮತ್ತೆ ಇನ್ನ ಎಷ್ಟು ವಾರ ತೆಗಿಸ್ಬೇಕು ಅಂತ ಕೇಳ್ತಾರೆ. ನಾವು ನಿಮ್ಗೆ ಅನುಕೂಲ ಆದಂಗೆಲ್ಲ ನೀವು ತೆಗೆಸ್ಕೊಂಡು ಹೋಗ್ತಾರೆ. ಮೇನ್ ಅಮ್ಮನಿಗೆ 9 ವಾರ ಕಾಯಿ ಕಟ್ಟಕ್ ಬರ್ತೀರಾ, 9 ವಾರನೂ ತೆಗೆಸ್ಕೊಳ್ಳಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಎಲ್ಲರೂ ತುಂಬಾ ಚೆನ್ನಾಗಾಗಿದೆ, ರಿಸಲ್ಟ್ ಬರ್ತಾ ಐತೆ, ಎಲ್ಲರೂ ಹೇಳ್ತಾ ಇದ್ದಾರೆ ನಮಗೆ.
ಈ ಒಂದು ಕ್ಷೇತ್ರದಲ್ಲಿ ಸುಮಾರು 350 ವರ್ಷದ ಇತಿಹಾಸವುಳ್ಳಂಥ ಒಂದು ಆಲದ ಮರಗಳಿವೆ. ಈ ಆಲದ ಮರಕ್ಕೆ ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಒಂದು ಪೂರ್ಣಫಲನ ಕಟ್ತಾರೋ, 9 ವಾರ ಬಂದು ಪೂರ್ಣಫಲನ ಕಟ್ತಾರೋ, ಅವರೊಂದು ಏನು ಸಂಕಲ್ಪ ಮಾಡ್ಕೊಳೋ ಆ ಒಂದು ಆಲದ ಮರಕ್ಕೆ ಕಟ್ಟೋಂಥ ಒಂದು ಸಂಕಲ್ಪ 9 ವಾರದೊಳಗಡೆ ಪರಿಹಾರ ಸಿಗುತ್ತೆ. 9 ಫಲನೇ ಏಕೆ ಕಟ್ಟಬೇಕಂದ್ರೆ, ಈ ಒಂದು ಜೋಡಿ ಆಲದ ಮರ ಮಧ್ಯದಲ್ಲಿ ನವದುರ್ಗೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀರಿ.
ಈ ಒಂದು ನವದುರ್ಗಿಯರಿಗೆ ನವ ಫಲಗಳಂದರೆ 9 ಫಲ ಕಟ್ಟಂಥದ್ದು ಇಲ್ಲಿ ಪದ್ಧತಿ. ಒಂದೊಂದು ದೇವತೆಗೆ ಒಂದೊಂದು ಫಲ ಅರ್ಪಣೆ ಮಾಡ್ದಂಗೆ ಅವರವರ ಕರ್ಮಗಳನ್ನು ಆ ಒಂದು ನವದುರ್ಗೆಯರು ಹಾಗೂ ಈ ಜೋಡಿ ಆಲದ ಮರದಲ್ಲಿ ನೆಲೆಸಿರೋಂಥ ಕಾಟೇರಮ್ಮ ಮುನೀಶ್ವರ ದೇವಿ ಅವರ ಕಷ್ಟಗಳಿಗೆ ಪರಿಹಾರ ಕೊಡುತ್ತಾಳೆ. ಅದು ಎಂಥದೇ ಸಮಸ್ಯೆ ಇರ್ಬೋದು, ಆರೋಗ್ಯದ ವಿಚಾರ, ಕುಟುಂಬ ಕಲಹ, ಗಂಡ ಹೆಂಡತಿ ಕಲಹ, ಸಂತಾನ ವಿಳಂಬ, ಮದುವೆ ವಿಳಂಬ, ಭೂತ ಪ್ರೇತ ಬಾಧೆ, ಮಾಟ ಮಂತ್ರ, ಒಂದಲ್ಲ ಮಾನವ ಜನ್ಮದಲ್ಲಿರುವಂಥ ಎಲ್ಲ ಥರದ ಸಮಸ್ಯೆಗೂ ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಅದು ಈ ಒಂದು ಕ್ಷೇತ್ರದ ವಿಶೇಷತೆ.
ನನ್ನ ಹೆಸರು ಗುರುಪ್ರಸಾದ್ ಅಂತ. ನಾನು ಚಿಕ್ಕಬಳ್ಳಾಪುರದಿಂದ ಬರ್ತಾಯಿದ್ದೀನಿ. ಕಳೆದ 9 ವಾರಗಳಿಂದ ಬರ್ತಾಯಿದ್ದೀನಿ. ಆ ದೇವಿ ನನಗೆ ಸ್ವಲ್ಪ ಮಟ್ಟಿಗೆ ಬದಲಾವಣೆಗಳನ್ನು ತಂದಿರುತ್ತಾರೆ. ಎಲ್ಲ ಸಮಸ್ಯೆಗಳು ತೀರುತ್ತಿವೆ. ನನ್ನ ಮಿಸ್ಸಸ್ಗೆ ಆಗಲಿ, ನನ್ನ ಮಗಳ ಆರೋಗ್ಯ ಎಲ್ಲ ಸರಿ ಹೋಗ್ತಾ ಇದೆ, ಏನೂ ಸಮಸ್ಯೆ ಇಲ್ಲ. ಹಾಗಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಬಂದರೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ನನ್ನ ಹೆಸರು ಅಮ್ರೀನ್ ತಾಜ್ ಅಂತ, ಮುಸ್ಲಿಮು. ಅವಳಿಂದ ಬರ್ತಿದ್ದೀನಿ. ಅಂದರೆ ತುಂಬಾ ತೊಂದರೆ ಇತ್ತು ನಮ್ದು ಮನೆಯದ್ದು. ಮೂರನೇ ವಾರ ಇತ್ತು ನಮ್ಗೆ, ಎರಡನೇ ವಾರಕ್ಕೆಲ್ಲನೂ ಒಳ್ಳೇದಾಗಿದೆ. ನಮಗೂ ಬೇರೆಯವರು ಹೇಳವ್ರೆ ಬರಕ್ಕೆ ಹೇಳಿ ಅಂತ, ಬನ್ನಿರಿ ಅಂತ ಬೇಡ್ಕೊಂಡಿದ್ದೀವಿ, ಆಗಿದೆ.
ನೀವು ತಾಯಿನ ನಂಬ್ತೀರಾ?
ತುಂಬಾ.
ಬರುವಂತ ಜನರಿಗೆ ಏನ್ ಹೇಳ್ತೀರಾ?
ಬರೋಂಥಲ್ಲಿ ಜನಗೂ ಅಷ್ಟೇ, ನಿಮ್ಮ ತೊಂದರೆ ಎಷ್ಟೇ ಇರಲಿ ತಾಯಿನ ನಂಬಿ.